ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ ಚೆನ್ನ. ಈ ಒಂದು ವಿಡಿಯೋದಲ್ಲಿ AIDS ಹೇಗೆ ಹರಡುತ್ತದೆ ಹಾಗೂ ಹೀಗೆ ಹರಡುವುದಿಲ್ಲ ಅಂತಕ್ಕಂಥ ಎರಡು ಟಾಪಿಕ್ ಬಗ್ಗೆ ವಿಡಿಯೋ ಮಾಡ್ತಾ ಇದ್ದೀನಿ. ಆಲ್ರೆಡಿ ನಾನು AIDS ರೋಗ ಲಕ್ಷಣಗಳು ಏನು ಅಂತಕ್ಕಂಥದ್ದು ಆಲ್ರೆಡಿ ವಿಡಿಯೋ ಮಾಡಿದ್ದೀನಿ, ಲಿಂಕ್ ಡಿಸ್ಕ್ರಿಪ್ಷನ್ ಇಡ್ತೀನಿ ಅಥವಾ ಮೇಲೆ I card ತಗೊಂಡು ನೀವು ಆ ಒಂದು ವಿಡಿಯೋ ನೋಡ್ಬೋದು. ಹಾಗಾದರೆ ಈ ಒಂದು ವಿಡಿಯೋ ಇಷ್ಟ ಅತಿ ಇಷ್ಟವಾದರೆ ಲೈಕ್ ನೀಡಿ. ಈ ಒಂದು ಲೈಕ್ ನೀಡಲಿಕ್ಕೆ ಒಂದು ಸೆಕೆಂಡ್ ಸಾಕು. ಈ ಒಂದು ಲೈಕ್ ಇನ್ನೊಂದು ವಿಡಿಯೋ ತಲುಪು ಪ್ರೋತ್ಸಾಹ ಮತ್ತು ಹುಮ್ಮಸ್ಸು ಸಿಗುತ್ತೆ. ಹಾಗಾದರೆ ವಿಡಿಯೋ ಬಗ್ಗೆ ನೋಡ್ತಾ ಹೋಗೋಣ ಬನ್ನಿ. AIDS ಹೇಗೆ ಹರಡುತ್ತದೆ ಅಂತಕ್ಕಂಥದ್ದು ಇಲ್ಲಿ ನೋಡ್ತಾ ಹೋಗೋಣ. AIDS ಹೇಗೆ ಹರಡುತ್ತದೆ? ಓಕೆ, ಹೇಗೆ ಹರಡುತ್ತದೆ ಅಂತ ನೋಡಿದಾಗ ಸೋಂಕಿತ ವ್ಯಕ್ತಿಯೊಂದಿಗೆ ಸೋಂಕಿತ ವ್ಯಕ್ತಿಯೊಂದಿಗೆ ವ್ಯಕ್ತಿಯೊಂದಿಗೆ ಅಸುರಕ್ಷಿತ ಅಸುರಕ್ಷಿತ ಲೈಂಗಿಕ ಸಂಭೋಗ ಲೈಂಗಿಕ ಸಂಭೋಗ ಮತ್ತೆ ಸೋಂಕಿತ ರಕ್ತ, ಯಾರಿಗೆ AIDS ಅಂತಕ್ಕಂಥಿರುತ್ತೋ ಅವನ ರಕ್ತ ಮತ್ತು ರಕ್ತ ಪದಾರ್ಥಗಳನ್ನು ದಾನ ಪಡೆಯುವುದರಿಂದ ದಾನ ಪಡೆಯುವುದರಿಂದ ಓಕೆನಾ, ಬ್ಲಡ್ ಡೊನೇಟ್ ಮಾಡ್ತಾರೆ ನೋಡಿ ಅದು, ಓಕೆನಾ. ಅವರು ಡೊನೇಟ್ ಮಾಡಿದ ರಕ್ತ ನಾವು ಪಡೆದಾಗ ಏನಾಗುತ್ತೆ ಅಂದ್ರೆ ಏನ ಅವರು ಕೂಡ AIDS ಬರ್ತಕ್ಕಂಥ ಚಾನ್ಸಸ್ ಇರುತ್ತೆ. ಓಕೆ, ಮೂರನೇ ನೋಡಿ, ಸೋಂಕಿತ ವ್ಯಕ್ತಿಯು ಬಳಸಿದ ಸೂಜಿ, ಸಿರೆಂಜ್ ಅಥವಾ ಯಾವುದೇ ಚೂಪಾದ ಅಥವಾ ಯಾವುದೇ ಅಥವಾ ಇತರೆ ಯಾವುದೇ ಚೂಪಾದ ವಸ್ತುಗಳನ್ನು ಬಳಸುವುದರಿಂದ ಬರ್ತದೆ. ಓಕೆನಾ, ಸೋಂಕಿತ ವ್ಯಕ್ತಿಯು ಬಳಸಿದ ಸೂಜಿ, ಸಿರೆಂಜ್ ಅಥವಾ ಇತರೆ ಯಾವುದೇ ಚೂಪಾದ ವಸ್ತುಗಳನ್ನು ಬಳಸುವುದರಿಂದ ಬರ್ತದೆ. ಸೋಂಕಿತ ತಾಯಿಯಿಂದ ಮಗುವಿಗೆ, ಯಾರಿಗೊಂದು ಇನ್ನು ಗರ್ಭಿಣಿ ಇರ್ತಕ್ಕಂಥ ಸ್ತ್ರೀ ಇರ್ತಾಳೆ, ಆ ಒಂದು ತಾಯಿಯಿಂದ ಮಗುವಿಗೆ ಗರ್ಭಾವಸ್ಥೆ, ಹೆರಿಗೆ ಮತ್ತು ಮೊಲೆ ಉಣಿಸುವ ಸಂದರ್ಭದಲ್ಲಿ, ಎದೆ ಹಾಲು ಉಣಿಸುವ ಸಂದರ್ಭದಲ್ಲಿ ಕೂಡ AIDS ತಕ್ಕಂತಕ್ಕಂಥದ್ದು ಹರಡುತ್ತದೆ. ಇದು AIDS ಹೇಗೆ ಹರಡ್ತದೆ ಅಂತದಕ್ಕೆ ಇದು ಉತ್ತರ ಆಗಿರ್ತದೆ. ಓಕೆನಾ, ಹೀಗೆ ಹರಡ್ತದೆ. ಹಾಗಾದರೆ AIDS ಹೀಗೆ ಹರಡುವುದಿಲ್ಲ. ನಮಗೆ ಒಂದು ತಪ್ಪು ಕಲ್ಪನೆ ಇರ್ತದೆ, ಅವ್ರ ಜೊತೆ ಕುಂತು ಅಂದ್ರೆ ನಮಗೆ ಬರ್ತದೇನೋ ಅಂತಕ್ಕಂಥದ್ದು. ಹಾಗಾದರೆ ಏನೆಲ್ಲ ಪಾಯಿಂಟ್ಗಳು ನಾವು ಕಂಡು ಬರ್ತೇವೆ ಅಂತಕ್ಕಂಥದ್ದು ಇಲ್ಲಿ ನೋಡ್ತಾ ಹೋಗೋಣ. ಓಕೆನಾ, ಕೈ ಕುಲುಕುವುದರಿಂದ, thanks ಕೊಡೋದ್ರಿಂದ ನಮಗೆ AIDS ಅಂತಕ್ಕಂಥದ್ದು ಬರೋದಿಲ್ಲ. ಯಾರಿಗೆ AIDS ಇರುತ್ತೆ ಅವ್ರು ಕೈ ಕುಲುಕ್ತೀವಿ, ನಮಗೆ ಬರ್ತದೇನೋ ಅಂತ ಇರ್ತದೆ ಅಪೋಹ. ಕೈ ಕುಲುಕೋದ್ರಿಂದ ಬರೋದಿಲ್ಲ. ಸೋಂಕಿತರೊಂದಿಗೆ ಊಟ ಮಾಡೋದ್ರಿಂದ ಬರೋಂಗಿಲ್ಲ, ಅವ್ರ ಜೊತೆ ಊಟಕ್ಕೆ ಕುಳಿತುಕೊಳ್ತೇವೆ, ಅದು ಅವಾಗಲೂ ನಮಗೆ AIDS ಅಂತಕ್ಕಂಥದ್ದು ಬರೋದಿಲ್ಲ. ಲಘುವಾಗಿ ಮುದ್ದಿಸುವುದರಿಂದ ಲಘುವಾಗಿ ಮುದ್ದಿಸುವುದರಿಂದ ಕೂಡ ನಮಗೆ H I V AIDS ಅಂತಕ್ಕಂಥದ್ದು ಬರೋದಿಲ್ಲ. ಗಾಳಿಯಿಂದ ಬರೋದಿಲ್ಲ, ಅವ್ರು ಕೆಮ್ಮಿದ್ರೆ ಅವರಿಂದ ನಮಗೆ ಬರೋದಿಲ್ಲ, ಅಥವಾ ಸೀನುವುದರಿಂದ ಸೀನುವುದರಿಂದ ಅವರಿಂದ ನಮಗೆ ಬರೋದಿಲ್ಲ ಈ AIDS ಅಂತಕ್ಕಂಥದ್ದು. ಗಾಳಿಯಿಂದ, ಕೆಮ್ಮಿನಿಂದ ಅಥವಾ ಸೀನುವುದರಿಂದ ಬರೋದಿಲ್ಲ. ನೀರು ಮತ್ತು ಆಹಾರದಿಂದ ನೀರು ಮತ್ತು ಆಹಾರದಿಂದ ಕೂಡ ಇದು ಬರುವುದಿಲ್ಲ. ಬೆವರು ಮತ್ತು ಕಣ್ಣೀರಿನಿಂದ ಇದು ನಮಗೆ ಬರೋದಿಲ್ಲ. ಅವರ ಬೆವರು ಮತ್ತು ಕಣ್ಣೀರಿನಿಂದ ನಮಗೆ ಬರೋದಿಲ್ಲ ಅಂತಕ್ಕಂಥದ್ದು. ಓಕೆ, ತಟ್ಟೆ, ಲೋಟ ಮತ್ತು ಪಾತ್ರೆಗಳನ್ನು ಸೋಂಕಿತರೊಂದಿಗೆ ಸೋಂಕಿತರೊಂದಿಗೆ ಹಂಚಿಕೊಳ್ಳುವುದರಿಂದ, ಅವರು ಊಟ ಮಾಡಿದ ತಟ್ಟೆ ಇರ್ತದೆ, ತೊಳೆದು ಇಟ್ಟಿರ್ತಾರೆ, ಅವ್ರ ತಟ್ಟೆ ನಾವು ಬಳಸಿದ್ರು ಕೂಡ ನಮಗೆ ಬರೋದಿಲ್ಲ. ಓಕೆನಾ? ಅವ್ರು ಕುಡಿದ ಲೋಟ ಇರ್ತದೆ, ಆ ಒಂದು ಲೋಟದಿಂದ ನಾವು ನೀರು ಕುಡಿದಾಗ ನಮಗೆ ಬರೋದಿಲ್ಲ ಅಂತಕ್ಕಂಥದ್ದು. ಓಕೆ, ಅದಾನಂತರ ಸೋಂಕಿತರನ್ನು ಮುಟ್ಟುವುದರಿಂದ, ಅಪ್ಪಿಕೊಳ್ಳುವುದರಿಂದ, ಸೋಂಕಿತರನ್ನು ಮುಟ್ಟುವುದರಿಂದ, ಅಪ್ಪಿಕೊಳ್ಳುವುದರಿಂದ ನಮಗೆ AIDS ಅಂತಕ್ಕಂಥದ್ದು ಬರೋದಿಲ್ಲ ಅಂತಕ್ಕಂಥದ್ದು. ಓಕೆ, ಅದಾನಂತರ ಸೋಂಕಿತರು ಬಳಸಿದ ಸೋಂಕಿತರು ಬಳಸಿದ ಸ್ನಾನದ ಮನೆ, ಕಕ್ಕಸವನ್ನು ಉಪಯೋಗಿಸುವುದರಿಂದ, ಯಾರಿಗೆ ಒಂದು AIDS ಅಂತಕ್ಕಂಥದ್ದು ಇರುತ್ತೆ, ಅವ್ರು ಸ್ನಾನ ಮಾಡಿ ಬಂದಿರ್ತಾರೆ, ಆ ಒಂದು ಸ್ನಾನದ ಮನೆಯಿಂದ ಅಥವಾ ಬಾತ್ರೂಮಿಂದ ಆಗಲಿ, ಟ್ಯಾಲೆಟ್ನಿಂದ ಆಗಲಿ, ಉಪಯೋಗಿಸಿದ ಟ್ಯಾಲೆಟ್ನಿಂದ ಆಗಲಿ ನಮಗೆ AIDS ಅಂತಕ್ಕಂಥದ್ದು ಬರೋದಿಲ್ಲ ಅಂತಕ್ಕಂಥದ್ದು ತಿಳಿಸಲಾಗಿದೆ. ಓಕೆನಾ? ರೈಟ್. ಆ ನಂತರ ಸೋಂಕಿತರ ಉಡುಪನ್ನು ಸೋಂಕಿತರ ಉಡುಪನ್ನು ತುಳು ತೊಡುವುದರಿಂದ, ಅವರು ಸೋಂಕಿತರಿರ್ತಾರೆ, ಅವ್ರ ಬಟ್ಟೆಗಳನ್ನ ನಾವು ಹಾಕ್ಕೊಂಡ್ರೆ ನಮಗೆ ಬರ್ತದೆ ಏನೋ ಅನ್ಕೊಂತೀವಿ, ಇಲ್ಲ, ಅದರಿಂದನೂ ಬರೋದಿಲ್ವಂತೆ. ಓಕೆನಾ? ಸೋಂಕಿತರ ಜೊತೆ ಇರುವುದರಿಂದ, ಇವು ಸೋಂಕಿತರ ಜೊತೆಗೆ ಇರ್ತದೆ, ಜೊತೆಗಿದ್ದಂಗೆ ನನಗೆ ಬರ್ತದೆ ಅನ್ನೋ ಒಂದು ಅಪೋಹ ಇರುತ್ತೆ, ಅದ್ರ ಜೊತೆ ಇದ್ರೂ ಬರೋದಿಲ್ಲ ಅಂತಕ್ಕಂಥದ್ದು. ಸೊಳ್ಳೆ, ನೊಣ ಮತ್ತು ಇತರ ಕೀಟಗಳಿಂದ ಅವ್ರಿಗೆ ಕುಂತು ನಮಗೆ ಬರ್ತಿರ್ತದೆ, ಸೊಳ್ಳೆಗಳಾಗಲಿ ನೊಣಗಳಾಗಲಿ ಅವು ನಮಗೆ ಬರ್ತದೆ ಅನ್ನೋ ಒಂದು ಭಯ ಇರ್ತದೆ, ಆದರೆ ಬರುವುದಿಲ್ಲ ಅಂತಕ್ಕಂಥದ್ದು ವಿಜ್ಞಾನಿಗಳು ಇಲ್ಲಿ ತಿಳಿಸಿದ್ದಾರೆ. ಹಾಗಾದರೆ ಈ ಎಲ್ಲ ವಿಷಯ ವಿವರಣೆ ಅಂತಕ್ಕಂಥದ್ದು ಇಷ್ಟ ಆಯ್ತಾ? ಇಷ್ಟವಾದರೆ ಲೈಕ್ ಮಾಡಿ, ಇನ್ನೊಬ್ರಿಗೆ ಶೇರ್ ಮಾಡಿ, ವಿಷಯ ಇನ್ನೊಬ್ರಿಗೆ ಚಾಲಕ್ಕೆ ಸಾಧ್ಯ ಅಂತ ಹೇಳ್ತಾ ಮತ್ತೊಂದು ಹೊಸ ವಿಡಿಯೋದಿಂದ ಭೇಟಿ ಆಗ್ತೇನೆ. Thank you, thank for watching. Bye bye ಮಕ್ಕಳೇ.